ಕರುಣೆಯ ಕನಸು ಕಾಣುವರ್ಯಾರು, ತಾಯಿಯ ಮನಸ್ಸು ಬರೆದವರ್ಯಾರು, ಪ್ರೀತಿಯ ಹೃದಯದ ನೋವುಗಳು ಭೂಮಿಯ ಮ್ಯಾಲೆ. ಕರೆಯೋ ಬೇಗ ಬರುವೆನು ನಾನು, ಪ್ರಾಣವ ಕೊಡುವ ಮೊದಲೇ ತಿಳಿಸೋ, ಬಾಳಿನ ಬೇಗೆಯ ಬರೆಯೋದು ನಿಲ್ಲಿಸೋ. ಏನನ್ನು ಕೇಳೆನು ನಾನು ನಿನ್ನ ಜೀವನದಲ್ಲಿ ಭೇದ ಭಾವ ತೋರಿಸೋ ಮುನ್ನ ಚಿಂತಿಸಿ ಹಂಚೋ ಹರನೇ ನೀನು. ಬದುಕಿನ ತುಂಬ ಕಷ್ಟವ ಕೊಡುವೆ, ಅವರಿಗೂ ತೋರೋ ನಿನ್ನಯ ವರವ, ಅವರಿಗೂ ತೋರೋ ನಿನ್ನಯ ವರವ.
ಹೃದಯಗಳ ನಮಸ್ಕಾರ. T G R C in Kannada channel subscribe ಮಾಡಿ ಹಾಗೂ ಬೆಲ್ ಐಕನ್ ಟಿಕ್ ಮಾಡಿ. ನನ್ನ ಎಲ್ಲ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. Thank you.